ನಮ್ಮ ಹೃದಯ ಸಂಬಂಧಿ ಕಾಯಿಲೆಗಳು ಬಂದಾಗ ನಮ್ಮ ದೇಹದಲ್ಲಿ ಹಲವಾರು ಬದಲಾವಣೆಗಳಾಗ್ತವೆ. ಅದರಲ್ಲಿ ತುಂಬ ಅರ್ಲಿಯಾಗಿ ಕಾಣಿಸ್ಕೊಳ್ತಕ್ಕಂಥದ್ದು ಒಂದು ಶಾರ್ಟ್ನೆಸ್ ಆಫ್ ಬ್ರೆತ್ ಅಂತ ಅಂತೀವಿ. ಅಂದರೆ ನಾವು ಸ್ವಲ್ಪ ದೂರ ನಡೆದ್ರೆ ಏದುಸಿರು ಬರ್ತಕ್ಕಂಥದ್ದು, ಉಪ್ಸ ಬರ್ತಕ್ಕಂಥದ್ದು, ಉಸಿರಾಟಕ್ಕೆ ತೊಂದರೆ ಆಗ್ತಕ್ಕಂಥದ್ದು ಇದು ಕಾಣಿಸ್ಕೊಳ್ಳುತ್ತೆ. ಇನ್ನು ಹಲವಾರು ಸಲ ಕಾಲಲ್ಲಿ ಊತ ಬರ್ತಕ್ಕಂಥದ್ದು. ಕಾಲು ಯಾವಾಗಲೂ ನಾವು ನಡಿಬೇಕಾದ್ರೆ, ಓಡಾಡಬೇಕಾದ್ರೆ ಅಥವಾ ಸುಮ್ಮನೆ ಕೂತಿರೋವಾಗ ಕಾಲು ಕೆಳಗಡೆ ಬಿಟ್ಕೊಂಡು ತುಂಬ ಹೊತ್ತು ಕೂತ್ರೆ ಕಾಲು ಊತ ಬರಬಾರ್ದು. ಆದರೆ ಹಾರ್ಟ್ ಪ್ರಾಬ್ಲಮ್ ಇರೋರಿಗೆ ಯೂಶಲಿ ಕಾಲಲ್ಲಿ ಊತ ಕಾಣಿಸ್ಕೊಳ್ಳೋದು ಇದು ಕೂಡ ಆಗುತ್ತೆ. ಇನ್ನು ಕೆಲವಾರು ಸಲ ಏನಾಗುತ್ತೆ, BP ತುಂಬ ಜಾಸ್ತಿ ಆದಾಗ ಈ ಕಾಲು ಊತ ತುಂಬ ಜಾಸ್ತಿಯಾಗಿ ತಲೆನೋವು ಬರ್ತಕ್ಕಂಥದ್ದು, ಈ ತಲೆ ಸುತ್ತು, ಹಾಗೆ ಕಣ್ಣು ಮಂಜಾಗ್ತಕ್ಕಂಥದ್ದು, ತುಂಬ ಸುಸ್ತಾಗ್ತಕ್ಕಂಥದ್ದು ಇದು ಕೂಡ ಆಗುತ್ತೆ. ಇವೆಲ್ಲ ತುಂಬ ಅರ್ಲಿ ಸೈನ್ಸ್ ಅಂತ ಹೇಳ್ತೀವಿ. ಇದರ ಜೊತೆಗೆ ಹಾರ್ಟ್ ಪ್ರಾಬ್ಲಮ್ ಇರೋರಿಗೆ ಈ ಎದೆ ಮೇಲೆ ಒಂಥರ ಸಣ್ಣದಾಗಿ ನೋವು ಬರ್ತಕ್ಕಂಥದ್ದು, ಅಥವಾ ಒಂಥರ ಗ್ರಿಪ್ಪಿಂಗ್ ಟೈಪ್ ಆಫ್ ಏನೋ ಹಿಡ್ಕೊಳ್ಳತಕ್ಕಂಥದ್ದು, ಅಥವಾ ತುಂಬ ಹೆವಿನೆಸ್ ಓವರ್ the chest, ಅಂದರೆ ತುಂಬ ಭಾರ, ಎದೆ ಮೇಲೆ ತುಂಬ ಭಾರ ಆಗ್ತಕ್ಕಂಥದ್ದು, ಹಾಗೆ ಹೊಟ್ಟೆಲಿ ಸ್ವಲ್ಪ ಏನೋ ಒಂಥರ ಸಂಕಟ, ಎದೆ ಉರಿ ಆಗ್ತಕ್ಕಂಥದ್ದು, ಕೆಲವು ಸಲ ಲೂಸ್ ಮೋಷನ್, ವಾಂತಿ ಆಗ್ಬೋದು, ಹಾಗೆ ಬೆನ್ನು ನೋವು ಬರ್ತಕ್ಕಂಥದ್ದು, ಹಾಗೆ ನಮ್ಮ ಕುತ್ತಿಗೆಯಲ್ಲಿ ನೋವು ಬರ್ತಕ್ಕಂಥದ್ದು, ಈ ಜಾಗಳಲ್ಲಿ ನೋವು ಬರ್ತಕ್ಕಂಥದ್ದು, ಹಾಗೆ ಈ tip of the shoulder left side, so ಇಲ್ಲಿ ಕೂಡ ನೋವು ಬರ್ತಕ್ಕಂಥದ್ದು, ಅಥವಾ ನಮ್ಮ ಈ ಬೆರಳುಗಳು ಜೋಮ್ ಬರ್ತಕ್ಕಂಥದ್ದು, ಹಾಗೆ ಇಲ್ಲಿ medial side of the arm ಅಂತ ಹೇಳ್ತೀವಿ, ಸೊ ನಮ್ಮ ಕೈಯಲ್ಲೂ ಕೂಡ ಜೋಮ್ ಬರ್ತಕ್ಕಂಥದ್ದು, ಇವೆಲ್ಲ ಕೂಡ ನಾವು ಹಾರ್ಟ್ ಪ್ರಾಬ್ಲಮ್ಸ್ ಇರೋವಾಗ ನೋಡ್ತಕ್ಕಂಥ ಕಾಮನ್ ಸಿಂಪ್ಟಮ್ಸ್.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.